ಯುವಕರಿಗೆ 3,000 ರೂಪಾಯಿನ ಉದ್ಯೋಗ ತೊರೆಯುವವರಿಗೆ 2 ವರ್ಷಗಳ ಕಾಲ ನಿಮಗೆ ನಾವು ಆರ್ಥಿಕ ನೆರವು ಕೊಡ್ತೇವೆ ಇದು ಹೇಳ್ತಾ ಇದ್ದೀರಿ. ಇದಕ್ಕೆ ನಾನು ಕೇಳ್ತಾ ಇದ್ದೀನಿ, ಒಂದು ಕಡೆ ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೀರಿ, ಮತ್ತೊಂದು ಕಡೆ ಈ ಸರ್ಕಾರದಲ್ಲಿ ತೆರಿಗೆಯ ರೂಪದಲ್ಲಿ ಈ ನಾಡಿನ ಪ್ರತಿಯೊಂದು ಕುಟುಂಬದ ಮೇಲೆ ಯಾವೊಂದು ಅವರ ಜೋಬಿಗೆ ನೀವು ಕೈ ಹಾಕಿ ಎಷ್ಟು ಹಣವನ್ನು ದೋಚ್ತಾ ಇದ್ದೀರಿ ತೆರಿಗೆ ರೂಪದಲ್ಲಿ. ಇಲ್ಲಿ 2,000 ರೂಪಾಯಿ ಕೊಟ್ಟರೆ ಪ್ರತಿ ಕುಟುಂಬದ ಮೇಲೆ 5,000 ರಿಂದ 10,000 ನೀವು ಸಾಯಂಕಾಲ ಪ್ರತಿನಿತ್ಯ ಬಹುಶಃ ಎಲ್ಲಾ ಕುಟುಂಬದಲ್ಲೂ ಈಗಿನ ದಿನಗಳಲ್ಲಿ ಒಂದು ನಾವೇ ಚಟ ಕಾಣಿಸ್ತಿದ್ದೇವೆ. ಸಾಯಂಕಾಲ ಆಯಿತು ಅಂದ್ರೆ ಸ್ವಲ್ಪ ನಿಮ್ಮ ಬೆಳಗ್ಗೆಯ ಶ್ರಮಕ್ಕೆ ನೀವು ಮದ್ಯದ ಅಂಗಡಿಯಿಂದ ಯಾವೊಂದು ಬಾಟ್ಲುಗಳನ್ನು ತರುತ್ತೀರಿ. ಇವತ್ತು ತೆರಿಗೆ ಎಷ್ಟು ಏರಿಸಿದ್ದಾರೆ, ನೀವು ದುಡಿಮೆ ಎಲ್ಲ ತಗೊಂಡೋಗಿ ಆ ಮದ್ಯದ ಅಂಗಡಿ ಕೊಡಬೇಕು ಅಂತ. ಇಲ್ಲಿ 2,000 ರೂಪಾಯಿ ಹೆಣ್ಮಕ್ಳು ಕೊಡ್ತೀವಿ ಅಂತಾರೆ, ಇಲ್ಲಿ ನಿಮ್ಮಿಂದ ಎಷ್ಟು ದುಡ್ಡು ಕೀಳ್ತಾ ಇದ್ದಾರೆ. ಯಾತಕ್ಕೆ ನಮ್ಮ ಜನ ಇದನ್ನ ಅರ್ಥ ಮಾಡ್ಕೋತಾ ಇಲ್ಲ? ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ. ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಚರ್ಚೆ ಮಾಡ್ತಿಲ್ಲ siddaramaiah ಅವರೇ, ಅದು ಕೊಟ್ರ ಇದು ಕೊಟ್ರ ಅಂತ ಹೇಳ್ತೀವಿ. ಇವತ್ತು ಈ ದೇಶದಲ್ಲಿ 2014 ಇವರು ಪ್ರಧಾನಮಂತ್ರಿಗಳಾದ ಮೇಲೆ ಒಂದು ಜನಧನ್ ಅಂತಕ್ಕಂಥ ಒಂದು ಯೋಜನೆಯನ್ನು ತಂದಿದ್ದಾರೆ. ಆ ಜನಧನ್ ಯೋಜನೆಯನ್ನ ಪ್ರಾರಂಭ ಮಾಡಿದಾಗ ಏನೋ ಒಂದು 1.5-2 ಕೋಟಿ ಜನತೆಯ ಒಂದು ಅಕೌಂಟ್ ಓಪನ್ ಮಾಡಿದ್ರು ಬ್ಯಾಂಕ್ಗಳಲ್ಲಿ, 1,200 ಕೋಟಿ ಪ್ರಾರಂಭಿಕ ಹಂತದಲ್ಲಿ ಇಟ್ಟಿದ್ರು. ಇವತ್ತು ಈಗ 10 ವರ್ಷದಲ್ಲಿ ಜನಧನ್ ಯೋಜನೆಯಲ್ಲಿ ಸುಮಾರು 48 ಕೋಟಿ ಕುಟುಂಬಗಳಿಗೆ ಬ್ಯಾಂಕ್ ಖಾತೆಗಳನ್ನು ತೆರೆದು ಸುಮಾರು 3 ಲಕ್ಷ ಕೋಟಿಗಳ ಚಟುವಟಿಕೆಗಳು ಈ ಒಂದು ಬಡ ಕುಟುಂಬದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದು ಅಂಕಿಅಂಶಗಳಿದ್ದಾವೆ ಇಲ್ಲಿ. ಈಗ ಇವ್ರನ್ನ ನೀವೇನ್ ಕೇಳ್ತೀರಿ ಪ್ರಶ್ನೆ, ನೀವೇ ಕೊಟ್ರಿ ಅಂತ ಹೇಳಿ. ಹಿಂದೆ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಗರೀಬಿ ಹಟಾವೋ ಅಂತಕ್ಕಂಥ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಈ ದೇಶದ ಗರೀಬಿ ಹಠವನ್ನು ಮಾಡಿದ್ದಾರ. ಇವತ್ತು ಪ್ರಶ್ನೆ ಮಾಡತಕ್ಕಂಥ ಅಧಿಕಾರ ಈ ಕಾಂಗ್ರೆಸ್ ಪಕ್ಷಕ್ಕೆ ಇದೆಯಾ ನೈತಿಕತೆ? ನಾನಿಲ್ಲಿ ಯಾರನ್ನೂ ವಹಿಸ್ಕೊಳ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ನಮಗೆ ನಮ್ಮ ಹಕ್ಕಿನ ಒಂದು ತೆರಿಗೆ ಹಣವನ್ನು ಕೊಡಲಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಈ ಒಂದು ತೆರಿಗೆಯ ಒಂದು ಹಂಚಿಕೆ ಮಾಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು ಬಂದು ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇದು ನಾನು ಮೊದಲೇ ಹೇಳಿದ ಹಾಗೆ 1952ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಪ್ರತಿ 5 ವರ್ಷಕ್ಕೆ ಒಂದು ಬಾರಿ ಈ ಒಂದು ಹಣಕಾಸು ಆಯೋಗವನ್ನ ರಚನೆ ಮಾಡಿ ಅವರು ರೆಕಮೆಂಡ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಹಣ ಏನಿದೆ, ಇವತ್ತು ಈ ದೇಶದಲ್ಲಿ ಇದ್ದಂತ ರಸ್ತೆಗಳೆಷ್ಟು, ಇವತ್ತು ಇಡೀ ದೇಶದ ಉದ್ದಗಲಕ್ಕೆ ಯಾವ ರೀತಿಯ ಒಂದು ಮೂಲಭೂತ ಸೌಕರ್ಯಗಳ ರಸ್ತೆಗಳಾಗಿದೆ, ರೈಲ್ವೆಯ ಒಂದು ನಿಲ್ದಾಣಗಳನ್ನ ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಇವತ್ತು ಹೊಸ ಹೊಸ ರೈಲ್ವೆ ಮಾರ್ಗಗಳಾಗಿದೆ, ಜಲ ಮಿಷನ್ ಯೋಜನೆಯಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ಹಣವನ್ನ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದನ್ನ ಹಲವಾರು ರಾಜ್ಯದಲ್ಲಿ ಸರಿಯಾದ ರೀತಿ ಉಪಯೋಗವನ್ನು ಮಾಡಿಲ್ಲ, ಹಣವನ್ನ ಇವತ್ತು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇವತ್ತು ಎಲ್ಲಾ ರೀತಿಯ ಆರ್ಥಿಕ ಶಕ್ತಿ ದೇಶಕ್ಕೆ ಸದೃಢವಾಗಿ ಬರ್ತಾ ಇದೆ. ಆದ್ರೆ ಅದನ್ನು ಉಪಯೋಗ ಮಾಡ್ತಕ್ಕಂಥದ್ರಲ್ಲಿ ಹಲವಾರು ರೀತಿಯ ದುರ್ಬಳಕೆಯಾಗಿದೆ. ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರಗಳು ಮಾಡಬೇಕಿಲ್ಲ. ಅದರಲ್ಲಿ ಎಷ್ಟು ಮಟ್ಟಿಗೆ ನೀವು ಪ್ರಾಮಾಣಿಕವಾಗಿ ನಡೆದಿದ್ದೀರಿ? ಇವತ್ತು ನೀವೇ ಪ್ರಶ್ನೆ ಮಾಡಿದ್ರಿ, ಹಿಂದೆ ಇದ್ದಂತ ಸರ್ಕಾರದಲ್ಲಿ ಇದರ ಪರ್ಸೆಂಟೇಜ್ ಹೇಳಿದ್ರಿ, ನಿಮ್ ಕಾಲದಲ್ಲಿ ಏನಾಗಿದೆ, ನೀವೇನ್ ಮಾಡಿದ್ದೀರಿ, ಯಾವ ಮಟ್ಟಕ್ಕೆ ಗುತ್ತಿಗೆದಾರರು ಎಷ್ಟು ಬಾರಿ ನಿಮ್ ಮುಂದೆ ಬಂದು ಮನವಿ ಕೊಟ್ಟರು, ಇವತ್ತು ನಿಮ್ ಕಾಲದಲ್ಲಿ ಆ ಪರ್ಸೆಂಟೇಜ್ ನಿಲ್ಲಿಸ್ಕೊಂಡಿದ್ದೀರಾ. ಇವತ್ತು ಇದೆಲ್ಲ ಒಂದು ಭಾಗ. ಇವತ್ತು ನಿಮ್ಮ ಪಂಚರತ್ನ ನನ್ನ ತಲೆಯಲ್ಲಿ ಬಂದ್ಬಿಟ್ಟಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.